ಹಲೋ ವೀಕ್ಷಕರೇ, welcome to Sarasu vlogs. ಯಾರೆಲ್ಲ ಹೆಣ್ಮಕ್ಳು ಈ ವಿಡಿಯೋನ ನೋಡ್ತಾ ಇರ್ತೀರಾ, ವಿಡಿಯೋ ಕೊನೆ ತನಕ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗ್ತಕ್ಕಂಥ ವಿಡಿಯೋ ಇದು. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ತುಂಬ ಬ್ಯುಸಿಯಾಗಿರ್ತಾರೆ. ಮನೆಯಲ್ಲೂ ಕೆಲಸ ಮಾಡಬೇಕು, ಆಚೆ ಹೋಗಿ ದುಡ್ಕೊಬರಬೇಕು. ಹೀಗಿರುವಾಗ ಅವರು ಆರೋಗ್ಯದ ಕಡೆ ಗಮನ ಕೊಡೋದಕ್ಕೆ ಟೈಮೇ ಇರೋದಿಲ್ಲ. ಹಲವಾರು ಹೆಣ್ಮಕ್ಳಿಗೆ ಮುಖದಲ್ಲಿ ಬೇಡವಾದ ಕೂದಲುಗಳು, ಪೀರಿಯಡ್ಸು ಸರಿಯಾದ ಸಮಯಕ್ಕೆ ಬರಲ್ಲ, ಕೂದಲುದ್ರೋ ಸಮಸ್ಯೆ, ಚರ್ಮದ ಕಾಯಿಲೆಗಳು ಇವೆಲ್ಲ ಬರ್ತಾ ಇರುತ್ತೆ. ಇದನ್ನೆಲ್ಲ ಸರಿ ಮಾಡ್ಕೋಬೇಕು ಅಂದರೆ ಇದು ಒಂದು ಕಷಾಯವನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಕುಡಿದು ನೋಡಿ, ಈ ಎಲ್ಲ ಸಮಸ್ಯೆಗಳಿಂದ ನೀವು ಪಾರಾಗಬಹುದು. ಹೆಣ್ಮಕ್ಳಿಗೆ ಬರ್ತಕ್ಕಂಥ ಯಾವುದೇ ಸಮಸ್ಯೆ ಇರಲಿ, ಈ ಸೊಪ್ಪು ರಾಮಬಾಣದಂತೆ ಕೆಲಸ ಮಾಡುತ್ತೆ. ಈ ಸೊಪ್ಪನ್ನು ಗೋಂಗೂರ ಸೊಪ್ಪು ಅಂತ ಕರೀತಾರೆ. ನೋಡಿ, ಮೊದಲಿಗೆ ಇದನ್ನು ನೀಟಾಗಿ ಶುದ್ಧ ಮಾಡ್ಕೋಬೇಕು. ಯಾವುದೇ ಸೊಪ್ಪನ್ನು ತರಲಿ, ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ಸತಿ ಒಳ್ಳೆ ನೀರಲ್ಲಿ ತೊಳ್ಕೊಂಡು ನಂತರ ಇದನ್ನು ಸ್ವಲ್ಪ ಉಪ್ಪನ್ನು ಸೇರಿಸಿ ಆ ನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ಕೊಂಡು ನಂತರ ನಾವು ಅಡುಗೆಗೆ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ನಾನಿಲ್ಲಿ ಒಂದು ಹಿಡಿಯಷ್ಟು ಗೋಂಗೂರ ಸೊಪ್ಪನ್ನು ತಗೊತಾ ಇದ್ದೀನಿ. ಇದನ್ನು ಶುದ್ಧವಾಗಿ ತೊಳ್ಕೊಳ್ಳೋಣ. ಈ ಗೋಂಗೂರ ಸೊಪ್ಪಿಂದ ಕಷಾಯ ಮಾತ್ರ ಅಲ್ಲ, ಸಾಂಬಾರನ್ನು ಮಾಡ್ತಾರೆ, ಚಟ್ನಿಗಳನ್ನು ಮಾಡ್ತಾರೆ, ಉಪ್ಪಿನಕಾಯಿ ಮಾಡ್ತಾರೆ. ಈ ರೀತಿ ಹಲವಾರು ವಿಧದಲ್ಲಿ ಇದನ್ನು ಬಳಸ್ಕೊತಾ ಇರ್ತಾರೆ. ಯಾವುದೇ ರೂಪದಲ್ಲಿ ತಗೊಂಡ್ರೂ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಖಾಲಿ ಹೊಟ್ಟೆಯಲ್ಲಿ ಕಷಾಯ ರೂಪದಲ್ಲಿ ತಗೊಂಡ್ರೆ ಇನ್ನೂ ಬೆನಿಫಿಟ್ಸನ್ನು ನಾವು ಕಾಣಬಹುದು. ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ಕಾಯಿಸ್ಕೊತಾ ಇದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇರುವಾಗ ಈ ಸೊಪ್ಪನ್ನು ಇದರಲ್ಲಿ ಸೇರಿಸ್ಕೋಬೇಕು. ಸೊಪ್ಪು ಬೇಯ್ತಾ ಬೇಯ್ತಾ ಕಲರು ಸಹ ಚೇಂಜ್ ಆಗುತ್ತೆ. ಇದನ್ನು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಬೇಗ ಬೆಂದ್ಬಿಡುತ್ತೆ ಇದು. ಹೀಗೆ ಬೇಯ್ತಾ ಇರುವಾಗ ಸ್ಟವನ್ನು ಆಫ್ ಮಾಡಿಕೊಂಡು ನಾವು ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ಇದನ್ನು ಸೇವನೆ ಮಾಡಬಹುದು. ನೋಡ್ತಾ ಇದ್ದೀರಲ್ವಾ, ಸೊಪ್ಪು ಎಷ್ಟು ಚೆನ್ನಾಗಿ ಬಣ್ಣನೂ ಬದಲಾಯಿತು. ಇವಾಗ ಒಂದು ಕುದಿ ಬಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡೋಣ. ಈ ಗೋಂಗೂರ ಸೊಪ್ಪಲ್ಲಿ ಹೆಚ್ಚು ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಗಳಿಗೂ ಸಹ ತುಂಬ ಒಳ್ಳೆಯದು ಇದು. ಹಾಗೆ ಡಯಾಬಿಟಿಸ್ ಇರೋರು ಸಹ ಇದನ್ನು ನಿಯಮಿತವಾಗಿ ಸೇವನೆ ಮಾಡ್ತಾ ಬಂದರೆ ಅದು ಸಹ ಕಂಟ್ರೋಲಲ್ಲಿ ಇಟ್ಕೋಬಹುದು.
ನಾವು ಹೆಚ್ಚು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ನಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಸೊಪ್ಪು ಸಿಗುತ್ತೆ. ಇದನ್ನು ತಂದು ನಾವು ಈ ರೀತಿ ಕಷಾಯ ರೂಪದಲ್ಲಿ ಮಾಡಿ ಕುಡಿಯೋದ್ರಿಂದ ನಮ್ಮ ಹೆಣ್ಮಕ್ಳಲ್ಲಿ ಬರ್ತಕ್ಕಂಥ ಹಲವಾರು ರೋಗಗಳನ್ನು ನಾವು ತಡೆಗಟ್ಟಬಹುದು. ಸುಮಾರು ಹೆಣ್ಮಕ್ಳಿಗೆ ಮುಖದಲ್ಲಿ ಬೇಡವಾದ ಕೂದಲು ಬರ್ತಾ ಇರುತ್ತೆ, ಮೀಸೆ ಗಡ್ಡ ಎಲ್ಲ ಬರ್ತಾ ಇರುತ್ತೆ. ಈ ಎಲ್ಲ ಸಮಸ್ಯೆಗಳು ಯಾಕಪ್ಪ ಬರುತ್ತೆ ಅಂದರೆ ನಮ್ಮ ದೇಹದಲ್ಲಿ ಹಾರ್ಮೋನುಗಳ ಅಸಮತೋಲನದಿಂದ ಈ ಪ್ರಾಬ್ಲಮ್ಸು ಬರ್ತಾ ಇರತ್ತೆ. ಇದೆಲ್ಲವನ್ನು ಸರಿ ಮಾಡ್ಕೋಬೇಕು ಅಂದರೆ ಮೊದಲು ನಮ್ಮ ಜೀವನ ಶೈಲಿಯನ್ನು ಸರಿ ಮಾಡ್ಕೋಬೇಕು. ಸಮತೋಲನ ಆಹಾರವನ್ನು ತಗೊಂಡು ವ್ಯಾಯಾಮ ಮಾಡಿಕೊಂಡು ಈ ರೀತಿ ಕಷಾಯಗಳನ್ನು ಸೇವನೆ ಮಾಡ್ಕೊತ ಬಂದರೆ ಅತ್ಯಂತ ಕಡಿಮೆ ಸಮಯದಲ್ಲಿ ಇದೆಲ್ಲದರಿಂದ ಪಾರಾಗಬಹುದು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.